Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನೋಡಿ, ನನ್ನ ಮಗ ನಿದ್ದೆ ರಾತ್ರಿ ನಿದ್ದೆಲಿ ಸರಿಯಾಗಿ ಹೊಡೆದ. ಕಣ್ಣು ನೋಡಿ ಇಷ್ಟು ರೆಡ್ ಆಗೋಗಿದೆ. ನಿಜವಾಗ್ಲೂ ಹೇಳ್ತೀನಿ, ಮಕ್ಕಳನ್ನ ಸಂಭಾಳಿಸೋದಿದೆಯಲ್ಲ ಅಪ್ಪ ದೇವ್ರೆ. ಸೊ ಎಸ್, ಈಗ ನಾನು ನಿಮ್ಗೆ ಏನು ತೋರ್ಸಕ್ಕೆ ಬಂದಿದ್ದೀನಿ ಅಂತಂದರೆ, ನಮ್ಮ ಊರ ಕಡೆ 500 ರೂಪಾಯಿಗೆ ಒಬ್ಬಟ್ಟಿನ ಸಾಮಾನು ಅಂತ ಒಂದು ಸ್ಕೀಮ್ ಹಾಕ್ತೀವಿ, ಲೈಕ್ ಚೀಟಿ ಥರ ಹಾಕ್ತೀವಿ. ಸೊ ಅದರಲ್ಲಿ ಏನೇನು ಬಂತು ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಜವಾಗ್ಲೂ ಸೊ 1500 ಹತ್ರ ಹತ್ರ ಆದರೂ ಆಗುತ್ತೆ. ಹಬ್ಬದ ಟೈಮಲ್ಲಿ ನಾವೇನಾದ್ರು ಒಬ್ಬಟ್ಟು ಮಾಡಬೇಕು ಅಥವಾ ಏನಾದರೂ ರೇಷನ್ ತೊಗೊಬರ್ಬೇಕು ಅಂದರೆ ಜಸ್ಟ್ ಇಲ್ಲಿ 1000 ರೂಪಾಯಿ, 500 ರೂಪಾಯಿಗೆ ನಮ್ಗೆ ಇಷ್ಟೆಲ್ಲ ಸಿಗ್ತಿದೆ. ಸೊ ಏನೆಲ್ಲ ಸಿಕ್ಕಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಗೈಸ್, ನೀವು ನೋಡ್ತಾ ಇರೋದು ಇದು ಒಬ್ಬಟ್ಟು ಸಾಮಾನು. ಇದು ಹೇಗೆ ಅಂದರೆ, ನಮ್ಮ ಊರ ಕಡೆ ನಾನು ನಿಮ್ಗೆ ಆಲ್ರೆಡಿ ನಾನ್ ವೆಜ್ದು ಹೇಳಿದ್ದೀನಿ ಲಾಸ್ಟ್ ವಿಡಿಯೋದು ಹೇಗೆ ಅಂತ. ಇದು 500 ರೂಪಾಯಿ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಯುಗಾದಿ ಹಬ್ಬ ಆಯ್ತಲ್ಲ, ಸೊ ಮಾರನೇ ದಿನ ಅಥವಾ ಯಾವಾಗಾದರೂ ಲೈಕ್ 500 ರೂಪಾಯಿ ಕೊಟ್ಟು ನೆಕ್ಸ್ಟ್ ಯುಗಾದಿ ಹಬ್ಬಕ್ಕೆ ನಮಗೆ ಇಷ್ಟು ಐಟಮ್ಸ್ ಬರುತ್ತೆ. ಸೊ ಜಸ್ಟ್ 500 ರೂಪಾಯಿ ಗೈಸ್, ನೀವು ಇದನ್ನ ನೋಟ್ ಡೌನ್ ಮಾಡಿ. ಬರೀ 500 ರೂಪಾಯಿಗೆ ನೋಡಿ 2 ಲೀಟ್ರು ಎಣ್ಣೆ ಕೊಡ್ತಾರೆ. ಇದು ಸಂಪಿಯವ್ರ ಎಣ್ಣೆನೇ, ಸೊ ನಾವು ಯೂಸ್ ಮಾಡೋ ಎಣ್ಣೆನೇ ಇದು. ಸೊ 2 ಲೀಟ್ರ್ ಎಣ್ಣೆ ಇಲ್ಲೇ ನಿಮಗೆ 300 ರೂಪಾಯಿ ಆಗೋಯಿತು. ಸೊ ಆಮೇಲೆ ನಿಮಗೆ ಆಲೂಗಡ್ಡೆ ಲೈಕ್ 3ರಿಂದ 4 ಕೆಜಿಯಷ್ಟು ಆಲೂಗಡ್ಡೆ ಕೊಡ್ತಾರೆ. ಮತ್ತು ಇದು ಬೆಳ್ಳುಳ್ಳಿ ಕೊಡ್ತಾರೆ. ಸೊ ನಿಮ್ಗೆ ಗೊತ್ತಿರೋಂಗೆ ಇವಾಗ ಎಷ್ಟು 1/4 ಕೆಜಿ ಬೆಳ್ಳುಳ್ಳಿ ಎಷ್ಟು ರೇಟ್ ಆಗಿದೆ. ಸೊ ನಿಮಗೆ ಬೆಳ್ಳುಳ್ಳಿ ಕೊಡ್ತಾರೆ. ಈರುಳ್ಳಿ ಒಂದು 2.5 2 ಕೆಜಿ ಅಷ್ಟು ಈರುಳ್ಳಿ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಕಡಲೆಬೇಳೆ ನಿಮಗೆ ಕೊಡ್ತಾರೆ. ಸೊ ಅಂದಾಜು ಇದು ಎಷ್ಟಿರ್ಬೋದು ಗೊತ್ತಿಲ್ಲ, ನೋಡ್ಕೊಳ್ಳಿ. ಇಷ್ಟು ಕಡಲೆಬೇಳೆ ನಿಮಗೆ ಇಷ್ಟು ಕೊಡ್ತಾರೆ. ಸೊ ಎಲ್ಲ ಚೆನ್ನಾಗಿದೆ ಗೈಸ್, ಏನು ಪ್ರಾಬ್ಲಮ್ ಇಲ್ಲ. ಇದು ಕಂಪ್ಲೀಟಾಗಿ ಒಬ್ಬಟ್ಟಿನ ಸಾಮಾನು ಇದು. ಆ್ಯಂಡ್ ಇದಕ್ಕೆ ಕಡಲೆಕಾಳು ಕೊಡ್ತಾರೆ, ಮತ್ತು ಉದ್ದಿನಬೇಳೆ ಕೊಡ್ತಾರೆ, ಮತ್ತು ಹೆಸ್ರುಬೇಳೆ ಕೊಡ್ತಾರೆ ನಿಮಗೆ, ಹಪ್ಪಳ ಇದೆ, ಮತ್ತು ಇದಕ್ಕೆ ಬೆಲ್ಲ ಕೂಡ ಕೊಡ್ತಾರೆ ನಿಮಗೆ. 1 ಕೆಜಿ 1.5 ಕೆಜಿ ಅಷ್ಟು ಬೆಲ್ಲ ಕೊಡ್ತಾರೆ, ರವೆ ಕೊಡ್ತಾರೆ. ಸೊ ನೋಡ್ತಾ ಇದ್ದೀರಾ, ಸೊ ರವೆ ಕೂಡ ಕೊಡ್ತಾರೆ. ಆ್ಯಂಡ್ ಇದಕ್ಕೆ ಮೈದಾ ಹಿಟ್ಟು, ಸೊ ಮೈದಾ ಹಿಟ್ಟು ಕೂಡ ನಿಮಗೆ ಒಂದು ಪ್ಯಾಕ್ ಕೊಡ್ತಾರೆ. ಎಷ್ಟಿರ್ಬೋದು ಇದು? ಸೊ 1 ಕೆಜಿಯಷ್ಟು ಮೈದಾ ಕೊಡ್ತಾರೆ. ಆ್ಯಂಡ್ ರವೆ ಇದು ಬಂದು ಅರ್ಧ ಕೆ ಜಿಯಷ್ಟು ರವೆ ಕೊಡ್ತಾರೆ. ಮತ್ತು ತಿರ್ಗಾ ನಿಮಗೆ ಕಡಲೆ ಹಿಟ್ಟು ಕೊಡ್ತಾರೆ. ಸೊ ಇದೆಲ್ಲ ಜಸ್ಟ್ 500 ರೂಪಾಯಿ ಗೈಸ್. ಈಗ ನೀವು 500 ರೂಪಾಯಿ ಇದೆಲ್ಲ ಜಸ್ಟ್ 500 ರೂಪಾಯಿಗೆ ಅಷ್ಟೇ. ಸೊ ಈಗ ನಾವು ಇನ್ನೊಂದು ಚೀಟಿ ಹಾಕಿದ್ದೀರಿ 500 ರೂಪಾಯಿಗೆ. ಸೊ ಈಗ 500 ರೂಪಾಯಿ ಕೊಟ್ಟರೆ ನಮಗೆ ನೆಕ್ಸ್ಟ್ ಯುಗಾದಿ ಹಬ್ಬದಲ್ಲಿ ಇಷ್ಟೇ ಸಾಮಾನು ಕೊಡ್ತಾರೆ. ಸೊ ಸೇಮ್ ಹಳ್ಳಿ ಕಡೆಲ್ಲ ಈ ಥರದ್ದು ಒಂದು ಸ್ಕೀಮ್ ಇದೆ. ಅಂದರೆ ಲೈಕ್ ಈ ಥರ ಒಬ್ಬಟ್ಟಿನ ಸಾಮಾನು ಆಗಿರ್ಬೋದು, ಅಥವಾ ಏನಾದರೂ ಲೈಕ್ ಮಟನ್ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, 1000 ರೂಪಾಯಿ ಕೊಟ್ಟರೆ ಲೈಕ್ ಈ ಥರ ಒಂದು ಗುಡ್ಡೆ ಮಾಂಸ ಆಲ್ಮೋಸ್ಟ್ 3 ಕೆ ಜಿಯಷ್ಟು ನಿಮಗೆ ಇರುತ್ತೆ. ಸೊ 2ರಿಂದ 3 ಕೆ ಜಿಯಷ್ಟು. ಆ್ಯಂಡ್ ನೋಡಿ, ನಾನು ಹೇಳಿದ್ನಲ್ಲ, 1 ಲೀಟ್ರ್ ಎಣ್ಣೆನೇ ನಿಮಗೆ 170 ರೂಪಾಯಿನೋ ಎಷ್ಟೋ ಇಲ್ಲಿ ಹಾಕಿರ್ತಾರೆ.
ಸೊ ಹಾಂ ಗೈಸ್, ನೋಡಿ, 185 ರೂಪಾಯಿ 1 ಲೀಟ್ರ್ ಎಣ್ಣೆ. ಸೊ 2 ಲೀಟ್ರ್ ಅಂದರೆ ನಿಮ್ಗೆ ಅಲ್ಲೇ 300 ರೂಪಾಯಿ ಆಗೋಯ್ತಲ್ವ? ಸೊ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟು ಸಾಮಾನು 500 ರೂಪಾಯಿಗೆ ಕೊಡ್ತಾರಂದರೆ ಗ್ರೇಟ್. ಸೊ ಈಗ ನಾವು ನಮ್ಮ ಅತ್ತೆಯವರು ಲೈಕ್ ಅವರೆಲ್ಲ ಮೂರು ಚೀಟಿ, ಎರಡು ಚೀಟಿ, ಐದು ಚೀಟಿ ಹಿಂಗೆಲ್ಲ ಹಾಕಿದ್ದಾರೆ. ಸೊ ನಾವು ಒಂದು ಚೀಟಿ ಹಾಕಿದ್ವಿ, ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು. ನೋಡಿ, ಇಷ್ಟು ಸಾಮಾನು ಬಂದಿದೆ. ಸೊ ಕಡಲೆಬೇಳೆ, ಉದ್ದಿನಬೇಳೆ, ಹೆಸ್ರುಬೇಳೆ, ಕಡಲೆಕಾಳು, ಬೆಲ್ಲ ಇಷ್ಟೆಲ್ಲ ಬರುತ್ತೆ ಗೈಸ್. ಸೊ ವರ್ತ್ ಅಂತ ನನಗನ್ನಿಸ್ತು. ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಗೈಸ್. ಅರಿಶಿನ ಪುಡಿ ಕೂಡ ಕೊಡ್ತಾರೆ, ಏಲಕ್ಕಿ ಕೊಡ್ತಾರೆ. ಸೊ ಏಲಕ್ಕಿ ಶಾರ್ಟೇಜ್ ಇತ್ತು ನಾವು, because ನಾವು ಇಲ್ಲಿಂದ ಬೆಂಗಳೂರಿಂದ ಬೆಳಗ್ಗೆ ಹೋದ್ವಿ, ಲೇಟ್ ಆಯಿತು. ಹಾಗಾಗಿ ಎರಡು ಕೂಡ ಅರಿಶಿನ ಪುಡಿನೇ ನಮ್ಗೆ ಕೊಟ್ಟರು. ಏಲಕ್ಕಿ ಒಂದು ಪ್ಯಾಕೆಟು ಮತ್ತು ಅರಿಶಿನ ಪುಡಿ ಕೂಡ ಒಂದು ಪ್ಯಾಕೆಟ್ ಕೊಡ್ತಾರೆ. ಸೊ ಹೋಪ್ ನಿಮಗೊಂದು ಸಿಂಪಲ್ ವ್ಲಾಗ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, thank you, bye.